ಹಾಯ್, ಹಲೋ, ನಮಸ್ತೆ. Welcome to MGM Kannadathi 's YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಉಳಿದಿರೋ ಚಪಾತಿ ಹಸಿಟ್ಟಲ್ಲಿ ಹೇಗೆ ಸ್ನ್ಯಾಕ್ಸ್ ಮಾಡೋದು ಅಂತ ಹೇಳ್ಕೊಂಡು ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿದೆ. ಬನ್ನಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸ್ವಲ್ಪ ನಿಮಗೆ ಸ್ವೀಟ್ ಹೇಗೆ ಬೇಕೋ, ಎಷ್ಟು ಬೇಕೋ ಅಷ್ಟು ಸಕ್ಕರೆನ ತೊಗೊಂಡು ನೈಸಾಗಿ ಅದನ್ನು ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡ್ಕೊಂಡಿರೋ ಸಕ್ಕರೆನ ನಾವು ಉಳಿದಿರೋ ಚಪಾತಿ ಹಸಿಟ್ಟಿಗೆ ಸ್ವಲ್ಪ ಹಾಕ್ಬಿಟ್ಟು ನೀಟಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಒಂದು 10 ನಿಮಿಷಗಳ ಕಾಲ ಅದನ್ನು ನೆನೆಯೋಕ್ಕೆ ಬಿಡಿ. ಅದಾದಮೇಲೆ ನೀವು ಹೇಗೆ ಚಪಾತಿ ಹಸಿಟ್ಟು ಒತ್ತುತ್ತೀರೋ ಅದೇ ರೀತಿಲಿ ಚಪಾತಿ ಒತ್ಬಿಟ್ಟು ಒಂದು ಸ್ವೀಟ್ ಟೈಪಲ್ಲಿ ನೀವು ಕಟ್ಟಿಂಗ್ ಮಾಡ್ಕೊಳ್ಳಿ. ನೀಟಾಗಿ ಕಟ್ಟಿಂಗ್ ಮಾಡ್ಕೊಂಡಾದಮೇಲೆ ಎಣ್ಣೆ ಕಾಯಕ್ಕಿಡಿ. ಕಟಿಂಗ್ ಮಾಡ್ಕೊಂಡಿರೋದನ್ನೆಲ್ಲ ಪೀಸ್ಗಳನ್ನ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಕರೀರಿ ಎಣ್ಣೆಲಿ. ಆಗಿದ್ಮೇಲೆ ನಿಮ್ಮ ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿಯಾಗಿರುತ್ತೆ. ನೋಡಿ, ಈ ಥರ ಮಕ್ಳಿಗೆ ಮಾಡ್ಕೊಂಡು ಕೊಟ್ಟರೆ ತುಂಬ ಇಷ್ಟಪಡ್ತಾರೆ. ನಾನು ಈವ್ನಿಂಗ್ ಮಾಡಿದ್ದೆ. ಸೊ ಒಂದು ಕಾಫಿ ಜೊತೆಗೆ ಈ ಸ್ನ್ಯಾಕ್ಸ್ನ ತಿಂದೆ, ತುಂಬ ಟೇಸ್ಟಾಗಿತ್ತು. ನನಗೆ ಯಾವುದೇ ರೀತಿ ಏನು ಹೆವಿ ಫೀಲ್ ಬರಲಿಲ್ಲ, ಅಷ್ಟು ಸಖತ್ತಾಗಿತ್ತು ಟೇಸ್ಟು. ಇದನ್ನು ಗಲಗಲ ಅಂತಲೂ ಕರೀತಾರೆ, ಇನ್ನೊಂದು ಶಂಕರ ಪೋಳಿ ಅಂತಲೂ. ಬಟ್ ಪ್ರೋಸೆಸ್ ಬೇರೆ ಬೇರೆ ಥರ ಇದೆ. ಇದು ಉಳಿದಿರೋ ಹಸಿಟ್ಟಲ್ಲಿ ಮಾಡಿರೋದು, ಸಿಂಪಲ್ಲಾಗಿ ಬೇಗ ಬೇಗ ಕೂಡ ಮಾಡ್ಬೋದು. ನೋಡಿ, ನೋಡೋಕೆ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ? ಹಾಗೆ ಕಾಫಿ ಜೊತೆಗೆ ಸಖತ್ತಾಗಿತ್ತು. ನೀವು ಒಂದ್ಸರಿ ಈ ಥರ ಉಳಿದಿರೋ ಚಪಾತಿ ಹಸಿಟ್ಟಿದ್ರೆ ಟ್ರೈ ಮಾಡಿ. Thank you for watching.